ನಾವೇ ಡೆಲ್ಲಿಗೆ ಹೋಗಿದ್ದು ನಮ್ಮ ಜೊತೆಯಲ್ಲಿ ಇವರು ಇವರು ಪರಮೇಶ್ವರು ಡಾಕ್ಟರ್ ಪರಮೇಶ್ವರ್ ಮಹದೇವಪ್ಪ ಜಮೀರು ಜಮೀರು ಆಮೇಲೆ ಡಿ ಸಿ ಎಮ್ ಜಾರ್ಜು ಕೆ ಜೆ ಜಾರ್ಜ್ ಅವರೆಲ್ಲರೂ ಕೂಡ ಇದ್ದರೂ ಕರ್ನಾಟಕದಲ್ಲಿ ಆಗಿರತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನು ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು ವಿವರಿಸಿದ್ದೀವಿ ಇಲ್ಲಿ ಯಾವ ಥರ ರಾಜಕೀಯ ಬೆಳವಣಿಗೆಗಳಾಗಿದ್ದಾವೆ ವಿಶೇಷವಾಗಿ ಇವರು ಮೂಢ ಪ್ರಕರಣವನ್ನು ತಗೊಂಡು ಪಾದಯಾತ್ರೆ ಮಾಡೋದ್ರ ಬಗ್ಗೆ ನಾವು ಅದನ್ನು ರಾಜಕೀಯವಾಗಿ ಎದುರಿಸೋದ್ರ ಬಗ್ಗೆ ಯಾಕೆಂದರೆ ನಾವು ನಮ್ಮ ಸರ್ಕಾರ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಶ್ಯಾಂಕ್ಷನ್ ಅದು ಸಂವಿಧಾನ ಬಾಹಿರ ಮತ್ತು ಕಾನೂನು ಬಾಹಿರ ಅಂಥೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ ಅದನ್ನು ಚಾಲೆಂಜ್ ಕೂಡ ಮಾಡಿದ್ದೀವಿ ನಮ್ಮ ಟ್ಯಾಕ್ ಕ್ಯಾಬಿನೆಟ್ ಕೂಡ ಅದನ್ನು ತೀರ್ಮಾನ ಅದನ್ನು ಖಂಡಿಸಿದೆ ರಿಜಿಸ್ಟ್ರರ್ಡರ್ ಪಾರ್ಟಿ ಕೂಡ ಖಂಡಿಸಿದೆ ಸೋ ಅದನ್ನು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಹೈಕೋರ್ಟ್ನಲ್ಲಿ ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಅದು ಪಾರ್ಟರ್ಡ್ ಆಗಿದೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅದನ್ನೆಲ್ಲ ವಿವರಿಸಿದ್ದೀವಿ ಅವ್ರಿಗೆ ಇಲ್ಲ ಅದೇ ಸಿ ಇಟ್ ಇಸ್ ಆಲ್ಸೋ ಏನಾಗಿದೆ ಅಂತಂದರೆ ಆಲ್ ಆಪ್ಷನ್ಸ್ ಆರ್ ಓಪನ್ ಈಗ ಆರು ಬಿಲ್ಗಳನ್ನು ವಾಪಸ್ ಕಳಿಸಿದ್ದಾರೆ ಮತ್ತೆ ನಾವು ಅದನ್ನು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ಮುಂದಿರ್ತದೆ ನಾನು ಈಗ ಲೆಜಿಸ್ಲೇಟರ್ ಪಾರ್ಟ್ ಐ ಮೀನ್ ಲೆಜಿಸ್ಲೇಚರ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಗಳು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಗಳು ಅವುಗಳನ್ನ ವಾಪಸ್ ಕಳಿಸಿದ್ದಾರೆ ಕ್ಲಾರಿಫಿಕೇಶನ್ ಏನು ಯಾತ್ ಏನು ಯಾತಕ್ಕೋಸ್ಕರ ವಾಪಸ್ ಕಳಿಸಿದ್ದಾರೆ ಅಂತ ನೋಡಿ ವಿಲ್ ಟೇಕ್ ಇನ್ ದಿ ಕ್ಯಾಬಿನೆಟ್ ನೋಡಮ್ಮ ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ ಅದೊಂದು ಆಲೋಚನೆ ಇದೆ ನಾಳೆ ಮಾಡ್ತೀವಿ ಬಹಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ ಏನ್ ಮಾಡಬೇಕು ಅಲ್ಲ ಏನು ಮಾಡಬೇಕು ಹಚ್ಚಿ ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ ಬಿ ಡಬ್ಲ್ಯೂ ಎಸ್ ಎಸ್ ಅದಕ್ಕೆ ಆ ಥರ ಮಾತಾಡಿರಬಹುದು ಅಂತ ಅಂದ್ಕೊಂಡಿದ್ದೀನಿ ನೋಡ್ತೀವಿ ನಾವು ಇನ್ನು ತೀರ್ಮಾನ ತಗೊಂಡಿಲ್ಲ ಗೊಂದಲ ಏನು ಇಲ್ಲ ಕೆಲವು ಜನ ಅದನ್ನು ಬದ್ಲಾ ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ ನಾವು ಈಗ ಮುಂದಕ್ಕೆ ಹಾಕೋಕ್ಕಿಲ್ಲ ಒಂದು ಪತ್ರಿಕೆ ಮಾತ್ರ ಒಂದು ಪತ್ರಿಕೆ ಯಾವುದದು ಜನ್ಮಾಷ್ಟಮಿ ದಿನ ಇದೆಯಲ್ಲ ಆ ಪತ್ರಿಕೆ ಮಾಸ